ರಾಜ್ಯದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿವೆ, ಶಾಸಕರಿಗೆ ಯಾವುದೇ ಅನುದಾನವನ್ನು ಒದಗಿಸುತ್ತಿಲ್ಲ ಎಂದು ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ವಿಧಾನಸಭೆಯಲ್ಲಿಂದು ಆರೋಪಿಸಿದ್ದಾರೆ. ಬಜೆಟ್ ಮೇಲಿನ ಚರ್ಚೆಯಲ್ಲಿ ಪಾಲ್ಗೊಂಡ ಅವರು, ಖಾತ್ರಿ ಯೋಜನೆಗಳಿಂದ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕುಂಠಿತವಾಗಿದೆ, ಅಭಿವೃದ್ಧಿ ಕಾರ್ಯಗಳಿಗೆ ಯಾವುದೇ ಅನುದಾನವನ್ನು ಒದಗಿಸುತ್ತಿಲ್ಲ, ಇದರಿಂದ ರಾಜ್ಯದ ಪ್ರಗತಿ ಇಳಿಮುಖದತ್ತ ಸಾಗಿದೆ ಎಂದು ಹೇಳಿದ್ದಾರೆ.
ಚೇರ್ ಹಾಕಿ ಕೂತ್ಕೊಂಡು ನಮಗೆ ಫಸ್ಟ್ ಮಾತಾಡಕ್ಕೆ ಅವಕಾಶ ಕೊಡಿ. ನಾವು ಹದಿನೈದು ವರ್ಷ ತಿಂಗಳಾಗಿದೆ, ಕುಡಿಯೋ ನೀರಿನ ಕೊರತೆ ಇದೆ, ದಯವಿಟ್ಟು ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಮಗೆ
ಅಮೆರಿಕ, ಚೈನಾ ಸೇರಿದಂತೆ ಹಲವು ದೇಶಗಳು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಿವೆ.
ನೀರಿನ ಆಯಮ್ಮ ಮಾತಾಡುವಾಗ ಹಂಗ್ ಮಾತಾಡ
ಹೀಗಾಗಿ ಆ ದೇಶಗಳು ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿವೆ. ರಾಜ್ಯ ಬಜೆಟ್ನಲ್ಲಿ ದೂರದೃಷ್ಟಿ ಇಲ್ಲದೆ ಅಭಿವೃದ್ಧಿ ಕಾರ್ಯಗಳಿಗೆ ಸೂಕ್ತ ಅನುದಾನ ಕಲ್ಪಿಸಿಲ್ಲ. ರಾಜ್ಯದ ಸಾಲ ಒಂದು ಲಕ್ಷ ಕೋಟಿ ರೂಪಾಯಿ ದಾಟಿದ್ದು, ಇದೇ ರೀತಿ ಸಾಲ ಪ್ರಕ್ರಿಯೆ ಮುಂದುವರೆದರೆ ಮೂರು ವರ್ಷಗಳಲ್ಲಿ ಎಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿ ಬಡ್ಡಿ ಪಾವತಿಸಬೇಕಾಗುತ್ತದೆ ಎಂದು ಸರ್ಕಾರದ ಗಮನ ಸೆಳೆದರು.
ನಾವೊಂದು ಒಕ್ಕೂಟದ ವ್ಯವಸ್ಥೆಯಲ್ಲಿದ್ದೀರಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆ ಒಕ್ಕೂಟದ ವ್ಯವಸ್ಥೆಯಲ್ಲಿ
ಕೇಳೋದು, ತಗೊಳೋದು, ಮಾತುಕತೆ ಆಡೋದು, ಸಂವಾದ ಇವೆಲ್ಲ ಇದ್ದೇ ಇರ್ತತೆ. ನಾವು ಬಹಳಷ್ಟು ಜನ ಬಹಳಷ್ಟು ಸರಿ ಜಗಳ ಆಡ್ತೀರಿ, ಧರಣಿ ಮಾಡ್ತೀರಿ.
ನಿಮ್ ಚೇಂಬರ್ಗೆ ಬಂದಾಗ ಕೂತು ಮಾತಾಡಿ ಸಾಲ್ವ್ ಮಾಡಿ ರಾಜ್ಯದ ಜನರ ಹಿತದೃಷ್ಟಿಯಿಂದ ನಾವು ಮಾಡೋದು. ನಮ್ಮ ದೃಷ್ಟಿ ಏನು? ರಾಜ್ಯದ ಜನರ ಹಿತದೃಷ್ಟಿ. ಯಾರೋ ಒಬ್ಬ ಸಿದ್ದರಾಮಣ್ಣವರ ಕೋಪದಿಂದ ಇಡೀ ರಾಜ್ಯಕ್ಕೆ ಅನ್ಯಾಯ ಆಗಬಾರ್ದು ಅನ್ನೋದು ಅಷ್ಟೇ. ನಾನು ಒಂದು ನಾ ವ್ಯತ್ಯಾಸವನ್ನ ನೋಡ್ಬೇಕು.
ಫಾರೆಸ್ಟ್ ಕವರ್, ಯಾಕಂದ್ರೆ
ಲೋಕಸಭೆ ಚುನಾವಣೆ ಬಳಿಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವ ಖಾತ್ರಿ ಯೋಜನೆಗಳನ್ನು ಸ್ಥಗಿತಗೊಳಿಸಲಾಗುತ್ತದೆ ಎಂಬ ಅನುಮಾನ ಇದೆ ಎಂದು ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ತಿಳಿಸಿದ್ದಾರೆ.
ಈ ರೀತಿ ಒಂದು ನೂರು ಪಾಯಿಂಟ್ ಪಾಪ್ಯುಲೇಷನ್ ನೈನ್ಟೀನ್ ಸೆವೆಂಟಿ ಒನ್ ಹತ್ತುವರೆ ಪಾಯಿಂಟ್ ಎರಡ್ ಸಾವಿರದ ಹನ್ನೊಂದಕ್ಕೂ ಕೂಡ ಕನ್ಸಿಡರ್ ಮಾಡುವಂತ ಹೇಳಿಬಿಟ್ಟು ಎವರೇಜ್ ಮಾಡಿ ಹತ್ತು ಪಾಯಿಂಟ್.
ಹಣಕಾಸು ಖಾತೆ ನಿರ್ವಹಿಸುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಕುರಿತು ಸ್ಪಷ್ಟಪಡಿಸಬೇಕು ಎಂದು ಅವರು ಆಗ್ರಹಿಸಿದರು. ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ಗ್ರಾಮ ಸಹಾಯಕರು ಹಾಗೂ ಅತಿಥಿ ಉಪನ್ಯಾಸಕರಿಗೆ ಗ್ಯಾರಂಟಿ ಯೋಜನೆಗಳನ್ನು ಕೊಡದಂತೆ ಆರ್ಥಿಕ ಇಲಾಖೆಯ ಪ್ರಸ್ತಾವನೆಯಲ್ಲಿ ತಿಳಿಸಲಾಗಿದೆ.
ಹದಿನೈದನೇ ಹಣಕಾಸು ಆಯೋಗದಲ್ಲಿ ಏನ್ ಮಾಡಿದ್ರು, ಇನ್ಕಮ್ ಡಿಸ್ಟೆನ್ಸ್ ಏನಿದೆಲ್ಲ ಮುಂದುವರೆದ ರಾಜ್ಯ, ಹಿಂದುಳಿದ ರಾಜ್ಯ, ಅದ್ರ ನಡುವಿನ ಡಿಫರೆನ್ಸ್ಗೆ ನಲವತ್ತೈದು ಪಾಯಿಂಟ್, ಏರಿಯಾಕ್ಕೆ ರಾಜ್ಯದ ವಿಸ್ತಾರಕ್ಕೆ ಹದಿನೈದು ಪಾಯಿಂಟ್ ಕೊಟ್ಟರು.
ಆರ್ಥಿಕ ಇಲಾಖೆ ಬರೆದಿರುವ ಪತ್ರ ತಮ್ಮ ಬಳಿ ಇದ್ದು, ಖಾತ್ರಿ ಯೋಜನೆ ಸ್ಥಗಿತಗೊಳ್ಳಲಿದೆ ಎಂಬುದಕ್ಕೆ ಈ ಪತ್ರ ಪೂರಕವಾಗಿದೆ ಎಂದು ಅವರು ತಿಳಿಸಿದರು.
ಪಾಪ್ಯುಲೇಷನ್ ಏನಿತ್ತಲ್ಲ ಎರಡ್ ಸಾವಿರದ ಹನ್ನೊಂದು ಪಾಪ್ಯುಲೇಷನ್ ಹನ್ನೊಂದು ಹದಿನೈದು ಪಾಯಿಂಟ್ ಕೊಟ್ಟರು. ಅವಾಗ ಬೇರೆ ರಾಜ್ಯಗಳು ಅದಕ್ಕೆ ಅಬ್ಜೆಕ್ಷನ್ ಮಾಡಿದ್ರು, ಇಲ್ಲ ನಮ್ಮ ರಾಜ್ಯದಲ್ಲಿ ಆ ಬೆಳವಣಿಗೆ ನಾವು ಕ ಜನಸಂಖ್ಯೆ ನಾವು ಕುಂಠಿತ ಮಾಡಿದ್ದೇವೆ, ನಮಗೆ ನೀವು ಇದಕ್ಕೆ ಪೆನಾಲ್ಟಿ ಹಾಕ್ಬೇಡ್ರಿ ಅಂತ ಹೇಳಿ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಡೆಮೋಗ್ರಾಫಿಕ್ ಪರ್ಫಾರ್ಮೆನ್ಸ್ ಅಂದ್ರೆ ಯಾವ ರಾಜ್ಯದಲ್ಲಿ ಜನಸಂಖ್ಯೆ ಬೆಳವಣಿಗೆ ಆಗಿಲ್ಲ ಆ ರಾಜ್ಯಕ್ಕೆ ಒಂದು ಪಾಯಿಂಟ್ ಕೊಡೋಣಂತೆ ಹನ್ನೆರಡುವರೆ ಪಾಯಿಂಟ್ ಕೊಟ್ರು ನಮ್ಮಂತ ಕರ್ನಾಟಕದಂತ ರಾಜ್ಯಗಳಿಗೆ. ಫಾರೆಸ್ಟ್ ಮತ್ತೆ ಎಕಾಲಜಿಗೆ ಹತ್ತು ಪಾಯಿಂಟ್ ಕೊಟ್ರು, ಮೊದಲು ಏಳುವರೆ ಪಾಯಿಂಟ್ ಇತ್ತು, ಈಗ ಹತ್ತು ಪಾಯಿಂಟ್ ಮಾಡಿದ್ರು. ಟ್ಯಾಕ್ಸ್ ಅಂಡ್ ಫಿಸ್ಕಲ್ ಎಫರ್ಟ್ಸ್ ಅದ್ರ ಸಂಬಂಧ ಎರಡೂವರೆ ಪಾಯಿಂಟ್ ಮಾಡಿದ್ರು.
ಬಜೆಟ್ ಮೇಲಿನ ಚರ್ಚೆಯಲ್ಲಿ ಆಡಳಿತ ಹಾಗೂ ವಿರೋಧ ಪಕ್ಷಗಳ ಹಲವು ಸದಸ್ಯರು ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನು ಮಂಡಿಸಿದರು.